ಬಂದ ಪರವಾರ್ಕನ್ನ ಗ್ಯಾಂಗ್ ಬಂದು ಒಂದ ಸಲ ಅಟ್ಯಾಕ್ ಮಾಡಿದ್ರು ಮತ್ತೆ ನಾನು ಇಲ್ಲಿ ಅಲ್ಲಿ ಇರ ಗಾಡೆ ಬ್ಯಾಕ್ ಮಾಡ್ಕಕ್ಕೆ ಸುಮ್ಮನೆ ನಡಿ ಹೊಡಿ ಅದು ಹೊಳಕೊಂಡೋದೆ ಎರಡನೇ ಸಲ ಬಂದು ಅಟ್ಯಾಕ್ ಮಾಡಿದ್ರು ಮೂರನೇ ಸಲ ನನಗೆ ಹೇಳಿದ್ರು ನೀ ಲಿಂಗಾಯт ಸ್ವಾಮೀಜಿ ನೀ ಲಿಂಗಾಯт ತಮ್ಮನಗಟ್ 나 ಏನು ಇಲ್ಲ ನನ್ನ ಕಡೆ ಗಾಡೆ ಕಲಿಪ್ ಪೇಪರ್ ಇಲ್ಲ ನಮ್ಮ ಡ್ರೈವರ್ தான ನಾನು ಅದು ನಮ್ಮ ಬಸ್ ಆ ರಾಜು ಗೌಡದಾನ ನೀನು ಲಿಂಗಾಯತಿ ಮೇಲೆ ಪ್ರಬಾಳ್ ಮೇರೆ ಕೊಟ್ಟಿದೆ ಅದಕ್ಕ ನೀನು ಹೆಂಗ್ ಅಡ್ಡಾಡಿದ್ರಾ ಜಡ್ ತಾಲೂಕಿನ ನಿನ್ನ ಮರ್ಡರ್ ಮಾಡ್ತೀವಿ ಅಂತ ಬಂದ್ರು ನನ್ನಂತ ಒಂದು ಮರ್ಡರ್ ಮಾಡ್ರ ಅಂತ ಮಂದಿ ಆರಿಸ್ಬಿಟ್ರ ನಾನು ನಿಮ್ಮ ಪರಿಸ್ಥಿತಿ ಏನಾಗ್ತದೆ ವಿಚಾರ ಮಾಡ್ರ ಅಂತ ಬಂದ್ರೆ ವಿಚಾರ ಮಾಡ್ರಿ ಬಂದು ಮನೆ ಇವತ್ತು ಸ್ವಾಮಿ ಮರ್ಡರ್ ಮಾಡ್ತಾರ ದಾರಿ ಮೇಲೆ ಉಳಿತು ಬಹುಶಃ ದಯವಿಟ್ಟು ಹೇಳ್ತೀನಿ ನೀವೆಲ್ಲ ಈ ಈ ಭಾಗದಾಗಿರ್ತಕ್ಕಂಥವ್ರು ಇವತ್ತು ಮುಸ್ಲಿಮ್ ಇರ್ಬೋದು ದಲಿತರು ಇರ್ಬೋದು ದನಗರ್ ಕುರುಬರು ಇರ್ಬೋದು ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂಗ್ ಮಧ್ಯ ನೀವು ಎಲ್ಲರೂ ಒಬ್ಬ ಬಂದ ಇವತ್ತು ನಮ್ಮ ಹುಡುಗರನ್ನ ಬಿಟ್ಟ ನಮ್ಮ ಒಂದು ಕುಳಹಾಯ್ಲು ಒಳಗ ಉಪ್ಪು ಹೋಗದ ನಮ್ಮ ಕೆತ್ತ ತಾಲೂಕು ಹಾಗೆ ಬಂದರೆ ಜಾತಿ ಬೆಚ್ಚಿ ಅತ್ತಿಗೆ ಬಂದಾರ ಅಂತಾರು ದಯವಿಟ್ಟು ನಮ್ಮ ಬೇಡ್ರಿ ನಾ ಸಾಯಲಿ ನನ್ನ ಬಳಿಲಿ ನನ್ನ ಬಲ್ಲೆ ನಾ ಸಾಯ್ ಕತ್ತಲೆ ಇರ್ತೈತಿ ಬಸವಣ್ಣ ಹೊಳೆ ಹಾಡಿಸ್ಕೊಂಡ್ರು ಅದ್ರ ಗುಂಡಾಯ್ಕೊಂಡ್ರು ನನ್ನ ಹೆಸ್ರೇನು ರೊಕ್ಕಾಗಿಲ್ಲ ಆದ್ರ ನೀವೆಲ್ಲಾ ನನಗೆ ಜನ್ ಕೊಟ್ಟಾರೆ ನೀವ ನೀವು ಯಾರಿಲ್ಲ ಅಂತಾರೆ ಪ್ರಪಂಚ ಬಳ್ದಾಗ ಹೊಂಟೀನಿಲ್ಲ ನಾನು ಕಚ್ಚೆ ಗಚ್ಚ ಬೇಗ ಬಿದ್ದೀರಾ ಇಲ್ಲ ಹಾಂ ನನಗೆ ಅಜ್ಜ ಕೊಟ್ಟಾರೆ ನೀವ నన్ను మఠ కట్వ నన్న గొట్టే అదే వినంతి దిన విచారా ఇవత పక్ష రాజిల్ ఇంతొంది కాల్ ఇప్పుడు ఇంద్ర యార కట్ ఇరు ఆర్స్బడతా శాస్త్ర ఇప్పుడు ఇవత ముందొినరేంద్ర మోదీ కాల బిజెపి ఆర్స్బడతా ಸಾಂಗ್ಲಿ ಜಿಲ್ಲಾದೊಳಗ ಯಾವ ತಾಲೂಕೊಳಗ ನೀರು ಕೊಡ್ಲಿಲ್ಲ ಎಂ ಪಿ ಎಲೆಕ್ಷನ್ ದಾಗ ಜತ್ ತಾಲೂಕಿನಾಗ ಆರು ಸಾವಿರ ನೀರು ಯಾರು ತಮ್ಮನ್ನು ಗೌಡ ಅಂತಕ್ಕಂಥ ಬಿಜೆಪಿ ಅವ್ರಿಗೆ ಅರಿವು ಇರ್ಬೇಕಾಗಿತ್ತು ಆದ್ರೆ ಅಲ್ಲಿ ಏನಾಗಿತ್ತು ಅಂತಂದ್ರೆ ಅಲ್ಲಿ ಸ್ವಾಭಿಮಾನಕ್ಕ ಧರ್ಮ ಅನ್ನುವಂಥದ್ದು ಇಂತ ಎಲ್ಲರೂ ಹೊತ್ತಾರಿಲ್ಲ ಬಿಜೆಪಿ ಸಿದ್ಧಾಂತ ಬಹಳ ಒಳ್ಳೆ ಯಾಕಂದ್ರೆ ಬಿಜೆಪಿ ಒಳಗ ನಮ್ಮಂತ ಎಷ್ಟೋ ಜನ ಸನ್ಯಾಸಿಗಳು ಮುಖ್ಯಮಂತ್ರಿ ಇದಾರ ಮಂತ್ರಿಗಳಿದಾರ

ಎರಡ್ ಮೂರು ವರ್ಷ ಬಂದಿದ್ದೆ ಬಂದಾಗ ಒಬ್ಬ ಹೋಗ್ ಖರ್ಮಿ ಎದ್ದಿತ್ತು ಕೇಳಿದ್ರು ಜಾತ್ ತಾಲೂಕು ತಾಲೂಕ ನಮ್ ಜಂಕ ತಾಲೂಕ ಹಾಕತ್ತೇರಾನೇ ನನ್ ಪ್ರಶ್ನೆ ಮಾಡಿ ಎದ್ದಿತ್ತು ಸಭಾದೊಳಗ ನಾ ಹೇಳಿದೆ ಅಮ್ಮ ತಾಯಿ ನೀ ಏನ್ ಕೇಳಿದಿಲ್ಲ ನೀ ಲಾಯಕ್ಕದಿ ನೀ ನಿನ್ಗೆ ನೀವೊಂದು ಹೇಳ್ತೀನಿ ಮುಂದಿನ ವರ್ಷ ನಾ ಬರೋದ್ರೊಳಗಾಗಿ ನಿಮ್ಮ ಸಂಖ ತಾಲೂಕ ಹಾಕೈತೆ ಪ್ರಾರ್ಥನೆ ಮಾಡಿಲ್ಲ ಬದ್ದಿ ವೃತ್ತಿ ಮುತ್ತೈದಿ ನೀನು ಹರಕೆ ತೀವ್ ಕೇಳಿದ ಹ ಜರತ್ ಬರುವ ಯಾಕಂದ್ರ ಅವತ್ತೇನಂತ ನನಗೆ ತರಿಬಿದ ನನಗ್ ದಮಕಿ ಹಾಕಿದ್ ಯಾವ ಮನುಷ್ಯ ಲಕ್ಷ್ಮಣ ಜಕ್ಕೊಂಡ ಇಪ್ಪತ್ತಾಸಿನೊಳಗ ಹದಿನೈದು ಲಕ್ಷ ರೂಪಾಯಿ ಅವನ ಮನೆಯಾಗ ಸರ್ತಿ ಎತ್ತಿತ್ತು ಸರ್ತಿ ಎತ್ತ ಹದ್ ಇಪ್ಪತ್ತಾಸಿನೊಳಗ ಬಸವಣ್ಣ ಸತ್ತು ಬಿಟ್ಟ ಹ ಇಂಥ ಗುರುಹೊಳಿ ಮಾತಾಡುತ್ತ ಇರಬಾರತ್ತ ಬಸವಣ್ಣ ಹೋಗಿ ಬಿಟ್ಟ ಮನೆ ಬಿಟ್ಟ ಅದಕ್ಕ ಇಂತ ಗುಂಡಾಗಳನ್ನ ಗುಂಡಗಳನ್ನ ಇವತ್ತು ನಮ್ಮಂತ ಸ್ವಾಮಿಗಳ ಪರಿಸ್ಥಿತಿ ಹಿಂಗಂದ್ರ ನಾಳೆ ಜಗತ್ತ ಹೆಂಗ್ ತೋರಿದಿರಿ ವಿಚಾರ ಮಾಡ್ರಿ ಇನ್ನೊಂದು ಮಾತಾಡ್ತೀನಿ ವಿಚಾರವನ್ನ ಬೋಲಿ ಯುವನ ಸಾಲಿ ವಿಚಾರ ಮಾಡಿ ಮಾತಾಡ್ಬೇಕು ವಿವೇಚನೆ ಮಾಡಿ ನಡಿಬೇಕು ಇವತ್ತೆ ಪರಿಸ್ಥಿತಿ ಗೋಪಿಚಂದ ಜನ್ರಿ ಜಾಲೂಕೊಳಗ ಕನ್ನಡ ಸಾಲಿತ್ತೆ ಬರೇ ವಿಚಾರ ಮಾಡ್ರಿ ನೀವು ಬರೀ ಎಷ್ಟು ಜನ ಕನ್ನಡಿಗರದ್ರಿ ಅಷ್ಟು ಜನ ಹೋಟ್ ಹಾಕಿರ ಮಹಾರಾಷ್ಟ್ರ ರಾಜ್ಯದೊಳಗೆ ದಾಖಲೆ ಆಗುವಂತ ರವಿಗೌಡ ಆಶ್ ಬರ್ತಾರೆ ಕನ್ನಡ ಸಾಲಿ ಕಟ್ಟಾನ ಎರಡು ಸಾವಿರ ಮಕ್ಕಳಿಗೆ ಶಿಕ್ಷಣ ಕೊಡ್ತಾರೆ ರವಿಗೌಡರು ಪಾಟೀಲ್ರು ಇಲ್ಲಿ ಬಸವರಾಜ್ ಪಾಟೀಲ್ ಪಾಟೀಲ್ ಆಗಬಹುದು ಆರ್ ಕೆ ಪಾಟೀಲ್ರಾಗಿರ್ಬೋದು ನಿಮ್ಗೊಂದು ಮಾತು ಹೇಳಕ್ ಇಷ್ಟ ಪಡ್ತೀನಿ ಗೌಡ್ರ ನೀವೇನ್ ಮನಸ್ಸಿನ ನೋವು ಮಾಡ್ಕೊಟ್ರಿಲ್ಲ ತೆಗಿರಿ ನಾವು ಲಿಂಗ ಆಯ್ತಿರ ನಮ್ಮ ಮೇಯ ಚೆನ್ನ ಮುಡ್ರ ಆಗ್ತೈತಿ ಆರ್ ಕೆ ಪಾಟೀಲ್ ಬೇಯಾಗ ಬಸವರಾಜ್ ಪಾಟೀಲ್ ಬೇಯಾಗ ಇಲ್ಲಿ ಕುತ್ತಾರ್ ಮೇಯ ಸಂಗೊಳ್ಳಿ ರಾಯಣ್ಣ ರಾಗ್ತೈತಿ ಗೊತ್ತಿರ ಶಿವಾಜಿ ಮಹಾರಾಜ್ ರಾಗ್ತೈತಿ ಅವ್ರ ಸುಮ್ಮ ಪಕ್ಷದಾಗ ಅದಿಯೋ ತಿಳ್ಕೊಂಡ ಅಭಿಮಾನಿ ಆಗ್ತಿ ಅಲ್ಲೇ ಐತಿ ಮನಸ್ಸ ತಮ್ಮನ ನೋಡ್ರ ಮೇಗತಿ ನಾಳೆ ಹೋಟ್ ತಪ್ಪಿ ನೋಡಿ ಹಾಕ್ತಾರ ವಿಶ್ವಾಸ ಇವತ್ ಯಾರ್ಯಾರು ಅವ್ರ ಬೇನ್ ಹತ್ಯಾರ ಅವ್ರೆಲ್ಲಾರು ಊಟ ನಾಳೆ ಇಪ್ಪತ್ತನೇ ತಾರೀಕಿನ ದಿನ ತಮ್ಮಣ್ಣ ಗೌಡನ ಟೇಬಲ್ ಚಿನ್ನಕ್ಕೆ ಬಿಡ್ತಾ ಗೌಡ ಹೆಚ್ಚಾಗಿ ಕೆಲಸ ಮಾಡ್ಬೇಡ ಬಿಟ್ಟ ಯಾರು ಮಾತಿಲ್ಲ ಬಿಡ್ತಿಲ್ಲ ಒಂದು ಮಾತು ಗೊತ್ತಿಲ್ಲ ಕೊನೆಗೆ ಹೇಳಿ ಮುಗಿಸ್ತೀನಿ ನಮ್ಮ ಎತ್ತಳ ಗೌಡ್ರು ಬಂದ್ರು ಇವತ್ತು ಬಂದ್ ಮ್ಯಾಗ ಏನು ಹೇಳಿದ್ರು ನೋಡಿರಿ ಎಟ್ಟು ಪಕ್ಷ ನಿಶ್ಚೆ ಐತಿ ನೋಡಿರಿ ನಮ್ಮ ಎತ್ತ ಗೌಡ ಪಾಟ್ಲಿ ಎತ್ತಾರು ಇವತ್ತು ಸಭೆ ಒಳಗ ಒಂದು ಮಾತು ಬತ್ಯಾಡ್ಯಾರ ಮಲ್ಯ ಹಾಕಿದ್ರೆ ಎತ್ತಳ ಗೌಡರು ಚಪ್ಪಾಟತಿಲ್ಲ ನಾವು ಯಾಕೆ ಹೇಳ್ತದೀನಿ ಎತ್ತ ಪ್ರೆಶರ್ ತಂದರು ಪಕ್ಷ ನಿಷ್ಠೆ ಪಕ್ಷದೊಳಗ ಒಂದು ಹಮದಾರದಿಂದ ಹರಿದು ತಾಯಿ ದ್ರೋಹ ಮಾಡಬಾರ್ದು ನಾನು ಬಿಜೆಪಿ ಪಕ್ಷಕ್ಕೆ ನಾ ದ್ರೋಹ ಮಾಡಬಾರ್ದಂತೆ ಸ್ವಾಭಿಮಾನದಿಂದ ಇವತ್ತು ಅವ್ರು ಎಷ್ಟು ಪ್ರೆಶರ್ ಮಾಡ್ತಂತಾರ ಆದ್ರ ಏನ್ ಹೇಳು ಜನ ತಾಲೂಕಿನ ಯಾವಾಗ ಯಾವಾಗ ಬಂದಿನಿ ಅವಾಗ ಬಿಜೆಪಿ ಹೇಳ್ಯಾರ ಲಕ್ಷ್ಮಣ ಕೇರಳ ಮಾತಾ ಯಾರು ಹೇಳರು ಎತ್ತಾಳ ಗೌಡ್ರು ಬಸನಗೌಡ ಪಾಟೀಲ್ ಎತ್ತಾಳ್ರು ಹೇಳ್ಯಾರ ಹ ಹೇಳಿಲ್ಲ ಅದೇ ಬಸನಗೌಡ ಪಾಟೀಲ್ರು ಮೊದಲು ಯಾರ ಪರವಾಗಿ ಜತ ತಾಲೂಕಿಗೆ ಬಂದಿದ್ರಿ ಈ ಎಲೆಕ್ಷನ್ ಒಳಗ ಯಾರು ಈ ಭಾರತ ದೇಶ ಜನರ ಸಲ ಪಾದಯಾತ್ರೆ ಮಾಡ್ಯಾರ ಅವ್ರು ಯಾರು ಸತ್ತಿಲ್ಲ ಎತ್ತಾಳಗೌಡ್ರೇರ ಎತ್ತಾಳ ಗೌಡ್ರಲ್ಲ ಬಾಗೇವಾಡಿ ಬಸವಣ್ಣ ಅವ್ರ ಮಾತು ಸತ್ತ ತಮ್ಮಗೌಡ ಆರಿಸ್ಬರ್ತಾರ ಯಾರು ಮಾತಿಲ್ಲ ಅನ್ನೋದನ್ನ ತಿಳ್ಕೊಡ್ರಿ ಇವತ್ತ ನಿಮ್ಗೆಲ್ಲ ಹಾಡ್ತಿದ್ರಿ ನೀವೇಲ್ಲ ಇರ್ರಿ ಕೋಳಿ ಎಲ್ಲಿ ಬೇಕಾದಲ್ಲಿ ಮೇದು ಬರ್ತೈತಿ ಆದ್ರೆ ತತ್ತಿ ಮಾತ್ರ ತಂದ ತನ್ನ ಮನ್ಯಾಗ ಬಾಲಕ್ಕ ಮನ್ಯಾಗೆ ಹಾಕ್ತೈತಿ ಆದ್ರೆ ಎಲ್ಲಿ ಬೇಕಾದ ಪಕ್ಷದಾಗ ಹೇಳಿ ನಿಮ್ಗೆ ಯಾರಿಗೇನು ಮಾತ್ರ ಅವ್ನ ದವಾ ಹಾಕಂಗಿಲ್ಲ ಅವ್ರ್ಗೆ ನಿಮ್ಮ ಮ್ಯಾಲೆ ಗುಂಡಾಗಿರಿ ಮಾಡಂಗಿಲ್ಲ ಯಾಕೆ ಮಾಡಂಗಿಲ್ಲ ನಾವು ನೀವು ಒಂದೇ ತಾಯಿ ಮಕ್ಕಳೀವಿ ನಾವು ಒಂದೇ ಊರಾಗಿರಾರದೆವು ಒಂದೇ ತಾಲೂಕಿನಾಗ ಇರಾರ್ದೇವು ನಾವಿಲ್ಲಿ ಮಗ್ರಾಗಿರದೆವು ಸಾಮಾನ್ಯವಾಗಿ ಹಿಂದೆ ಗುರುವಾರ ಅದಾರ ಹಾಂ ನಾವು ಅದೀವಿ ಬುಳೂರಪ್ಪಳು ಅದಾರ ಬೆಳಗ್ಗೆ ಎಪ್ಪೋಳದಾರ ನಾವೆಲ್ಲ ಸ್ವಾಮಿಗಳು ಆಶೀರ್ವಾದ ತಗೊಂಡಿರ್ತಾನ ನಾವು ಮತ್ತು ಇನ್ನೊಂದು ಒತ್ತಿರಲಿ ಹ್ಞೂ ಇದೇ ತಾಲೂಕಿನ ಇತಿಹಾಸ ಒಳಗೆ ಜತ್ ತಾಲೂಕಿನ ಇತಿಹಾಸದೊಳಗ ಜತ್ ತಾಲೂಕಿನ ಇತಿಹಾಸದೊಳಗ ಗೊತ್ತಿರಲಿಲ್ಲ ನಿಮಗೆಲ್ಲ ಬಹುಶಃ ಭಾರತ ಇತಿಹಾಸದೊಳಗ ಇಲ್ಲಿ ತನಕ ನಾವೆಲ್ಲ ಸ್ವಾಮಿಗಳು ಆಶೀರ್ವಾದ ತಗೊಂಡಿತ್ತ ನಾವು ಮತ್ತೆ ಇನ್ನೊಂದು ಗೊತ್ತಿರಲಿ ಜತ್ ತಾಲೂಕಿನ ಇತಿಹಾಸದೊಳಗ ಜತ್ ತಾಲೂಕಿನ ಇತಿಹಾಸದೊಳಗ ಜತ್ ತಾಲೂಕಿನ ಇತಿಹಾಸದೊಳಗ ಗೊತ್ತಿರಲಿಲ್ಲ ನಿಮಗೆಲ್ಲ ಬಹುಶಃ ಭಾರತ ಇತಿಹಾಸದೊಳಗ ಇಲ್ಲಿ ತನಕ ನನಗೆ ಟೈಪಡ್ ಆಗ್ಯದ ಆದ್ರೂ ಬಂದಿದ್ದೀನಾ ತಾಲೂಕಿನ ಇತಿಹಾಸದೊಳಗ ವಶ ಹಿಂದಿನ ಕಾಲಕ್ಕೆ ಶಿವಾಜಿ ಮಹಾರಾಜ ಇದ್ದಾಗ ಶಿವಾಜಿ ಮಹಾರಾಜರಿಗೆ ಯಾರು ಗುರುಗಳಿದ್ರು ಶ್ರವತ್ ರಾಮದಾಸ್ ಹಿಂದ ಹಿಂದ ನೋಡಿ ಇತಿಹಾಸ ತೆಗೆದ ಹಿಂದ ಗುರು ಇರಬೇಕು ಮುಂದೆ ಗುರಿ ಇರಬೇಕು ಹೌದಿಲ್ಲ ಹಾ ಯಾರು ಹೇಳ ಜಗತಾಪ್ ಸಾಹೇಬ್ ಮೋಸ ಮಾಡ್ತಾರ ಇಲ್ಲ ಜಗತಾಪ್ ಸಾನ್ ರಕ್ತ ಶಿವಾಜಿ ಮಹಾರಾಜನ್ ರಕ್ತದ ಮೋಸ ಮಾಡುವಂತ ವ್ಯಕ್ತಿ ಮಾಡಂಗಿಲ್ಲ ಅವರು ಇಡೀ ರಾತ್ರಿ ಪಾಪಿಟ್ಟು ವಯಸ್ಸಾದ್ರು ಬಲ್ಕೊಂಡಿಲ್ಲ ಎಲ್ಲರಿಗೂ ಫೋನ್ ಎಲ್ಲರಿಗನ್ ತಮ್ಮಣ್ಣ ತಮ್ಮನಗೌಡ ತಮ್ಮ ನಾನು ಹಟ್ಟಿ ಹುಟ್ಟಿದ ಮಕ್ಕಳಲ್ಲ ತಮ್ಮನಗೌಡ ನನ್ನ ಮಗನಿಗಿಂತ ತಮ್ಮಣ್ಣ ತಮ್ಮಗೌಡ್ ಬಿದ್ರ ನಾ ಬಿದ್ದ ಈಗ ನನ್ನ ಕನಿ ಐತಿ ಮಾಡ್ಬೇಕಂತ ಹೇಳಿ ಜಗದಾಪ್ ಸಾಗ ಇಪ್ಪತ್ ನಾಲ್ಕು ತಾಸು ಕೂತ್ಕೊಳ್ಳಿ ಫೋನ್ ಮಾಡ್ತದ ವಯಸ್ಸಾದ ಕಾರಣಕ್ಕಾಗಿ ಗೊತ್ತಿಲ್ಲ ಬಂದೇಳೆ ಅಂತ ಸೂರ್ಯ ಹಾಕುವಂತ ಜನ ಇಲ್ಲ ನಮ್ಮ ಜಾತ್ ತಾಲೂಕಿನ ಸಂತರದಿರಿ ಸಾಲಿರಿ ನೀವೆಲ್ಲರೂ ಇವ್ರ ಯಾರು ಹಿಂದ ಗುರುನು ಇಲ್ಲ ಗೊಬ್ಬಿ ಗುರು ಇಲ್ಲ ವಿಕ್ರಮಕ್ಕೆ ಗುರು ಇಲ್ಲದಿಂದ ಇವ್ರಿಗೆ ಮುಂದೆ ಗುರಿನೂ ಇಲ್ಲ ತಮ್ನಗೋಡ್ ಗುರು ಇದಾರ ತಮಣ್ಣಗೋಡುಗೆ ಮುಂದೆ ಗುರಿ ಐತಿ ನಿಮ್ಮೆಲ್ಲರ ಸೇವೆ ಮಾಡತಕ್ಕಂತ ಅವಕಾಶವನ್ನ ಅವ್ರು ಕೊಡಬೇಕು ಯಾಕಂತಂದ್ರ ಅವ್ರು ಬಹಳ ಅತ್ಯಂತ ಸಂಪ್ರದಾಯಸ್ಥ ಸಂಪ್ರದಾಯದಾರ ಅದಕ್ಕೆ ಜೊಳಗ್ ತಾಲೂಕಿನ ಶಂಕದೊಳಗ ಇವತ್ತು ಕೊನೆ ಸಭಾ ನಾವ್ ಯಾಕೆ ಬಂದಿವಿ ಅಂತಕ್ಕಂಥದ್ದು ಇಲ್ಲಿಯವರೆಗೆ ಅವ್ರೆಲ್ಲ ಹೇಳ್ಯಾರ ಅದಕ್ಕೆ ನಾನು ಹೇಳ್ತೀನಿ ಇವತ್ತ ಇಲ್ಲಿಯವರೆಗೆ ಹೇಳಿ ತಮಂಡ್ ಗೋಡ್ ಬಹಳ ತಾಪ್ ಮಾಡ್ಕೊಂಡ್ರು ನಾ ಎಷ್ಟ್ ಪಕ್ಷ ಕಟ್ಟಿದಿನಿ ಹೌದು ಕಟ್ಟಿದಿರಿ ಆದ್ರೆ ಅವ್ರಿಗೆ ಏನಾಗೈತೆ ಅಂದ್ರೆ ಪಕ್ಷದ ಗೊತ್ತಿರಲಿ ಇವತ್ತ ಮಹಾರಾಷ್ಟ್ರದೊಳಗೆ ಏನೇನಾಯ್ತು ಗೊತ್ತಾ ಆಪರೇಷನ್ ಮಾಡಿ ಏಕನಾಥ್ ಸಿಂಧೆ ಆಯ್ತು ಕರ್ನಾಟಕದಾಗ ಏನಾಯ್ತು ಗೊತ್ತ ಅವ್ರು ಎಮ್ ಎಲ್ ಎ ಮಂತ್ರಿ ಇದ್ದವ್ರನ್ನ ಬಿಟ್ಟು ಬಿಟ್ಟು ಬೇರೆ ಪಾರ್ಟಿ ಸೇರ್ತಾರ ಪುಣ್ಯಾತ್ಮರ್ಯ ನಮ್ಮ ಮಗು ಹಳ್ಳ್ಯ ನಾವ್ ಒಪ್ಕೊಳ್ಕಂದ್ರ ಇನ್ ಯಾರ ನಾವು ಒಪ್ಕೊಳ್ಳೋದು ಹಮ್ಮಿಗೌಡ ನಾವ್ ಒಪ್ಕೋಳಕ ನಾ ನಾವ್ ಸತ್ರ ನಾವ್ ಹುಟ್ರ ಹ ನಮ್ದು ಏನೋ ಆದ್ರ ನಮ್ಗೆ ನಮ್ನಿ ಹೊರ ಬರೋರಲ್ಲ ಹೊರತಾಗಿ ವದನೆ ಯೋಗಿಗೆ ಹೊಲ್ಲ ಬದನೆ ರೋಗಿಗೆ ಹೊಲ್ಲ ತುದಿಗಟ್ಟಿ ಹೊಲ್ಲ ನಿದ್ರೆಗೆ ನೆರೆಯಲ್ಲಿ ಕದನ ಹೊಲ್ಲ ಅಂತ ಸರ್ವಜ್ಞ ಯೋಗ ಮಾಡೋ ಹೆಣ್ಣು ಬಿಡಬೇಕು ರೋಗ ಅದ ಬದ್ದಿಗಾಯಿ ತಿನ್ನೋದು ಬಿಡಬೇಕು ನಿದ್ದೆ ಬಂದಿ ತುದಿ ಕುಂಡ್ರ ಅದು ಕುಂಡ್ರಿ ಕುಂಡ್ರಲ್ಲಿ ಬಿಡ್ತೈತಿ ಹೌದಿಲ್ಲ ಅದಕ್ಕೆ ನೆರೆ ಕೂಡ ಕದನ ಅದಕ್ಕೆ ನಮ್ಮ ಮಾಡಬಾರ್ದಮ್ಮಣ್ಣಗೌಡರು ಯಾವಾಗನು ಯಾವ ಜಾತಿ ನೋಡ್ರಿ ಇವತ್ತು ವೀರವಾದ ಮೇಲೆ ಹಾನಿ ಮಾಡಿ ಪಾಠ ಅದಿರ್ತಾರ ನಿಂತ ಮಾನ ಮರ್ಯಾದೆ ಐತೆ ಎಂತವ್ರಿಗೆ ಐತೆ ಎಂತವ್ರಿಗೆ ಓಟಕ್ಕೆ ನಿಮಗೆ ಮಾನ ಮರ್ಯಾದೆ ಉಳಿಸ್ತಾರ ಉಳಿಸುದಿಲ್ಲ ಅದಕ್ಕ ಅಪ್ಪ ಹುಟ್ಟಿದ ಮಗ ಇದ್ರಿ ಒಂದೇ ಕುದುರ್ದಿದ್ದ್ರ ಅಂತ ಮಾತು ಮಾತಾಡಬಾರ್ದಾಗಿತ್ತು ಎಂತಂದ್ರೆ ನಮ್ಮ ತಮ್ಮಣ್ಣಗೌಡ ಗುರುಗಳ ಸಾಕ್ಷಿಯಾಗಿ ಲಾಕಿ ಮಾಡಿ ಹಿಪ್ಪ ತಿಳ್ತಿಲ್ರಿ ಅವ್ ಯಾರ ಕಡೆ ತಗೊಳೋಂತವಲ್ಲ ನಾವ್ ಎಂತ ಜನ ರೈತರು ಅಂದ್ರೆ ಗೊತ್ತಿರ್ಲಿ ನಾವು ಯಾವಾಗ ರಾಶಿ ಮಾಡ್ರ ಕಣದೊಳಗ ಕೈ ಮ್ಯಾಲ ಮಾಡಿ ಎಲ್ರಿಗೆ ದಾನ ಮಾಡಿ ಮನೆಗೆ ಜೋಳ ತರುವಂತ ನಿನ್ನ ಮಂಗ್ಲ ಸೂತ್ರ ತುಳಿ ಮರ ತಮ್ಮಗೌಡ ಅಲ್ಲ ತುಳಿ ಮರ ತಮ್ಮಗೌಡ ಅಂತ ಶಿಷ್ಯ ನಾವು ಸಾಕಿಲ್ಲ ಅಂತ ಭಕ್ತರಲ್ಲ ಹುಷಾರ್ ಯಾಕ ಗೊತ್ತದೆ ಬತ್ತಿರಲಿ ಕಾವಿ ಕೆಣಕಬಾರದು ಮುಗಿಸೋ ಅಂತ ಒಂದು ಮಾತು ಹೇಳಿ ಇದ ಸಂಘದೊಳಗೆ ಆಗಲ್ಲ ಏನ್ ಹೇಳಾರ ಏನ್ ಹೇಳಾರ ಎಂ ಎಲ್ ಸಿ ಮಾಡ್ರಿ ಅದು ಇದು ಏನೇನು ಹೇಳಿ ಲಿಂಗಾಯತ್ರಿಗೆ ಅನ್ಯ ಆಗೈತೆ ಅಂತ ಹಿಂದಿನ ಬಾಗಿಲು ನಮಗೆ ಬೇಕಾಗಿಲ್ಲ ಇದ್ದಲ್ಲವ ಮುಂದಿನ ಬಾಗಿಲು ಕೊಡಬೇಕಾಗಿತ್ತು ದುಡಿಸ್ಕೊಂಡು ಇಟ್ಟೆಲ್ಲ ಮಾಡಿದ್ರಿ ಅರ ಗೌಡ್ರ ಭಾಷಣ ಮುಗಿಸ ಒಂದು ಮಾತು ಹೇಳಿ ಎಲ್ಲರೂ ಲಕ್ಷ ಇಡ್ರಿ ಏನತ್ತು ಎಲ್ಲರೂ ಶಾಂತಿ ಇಲ್ಲ ಇವ್ ಗೋಪಿಚಂದ್ ಆರ್ಸ್ ಬಾಂದ್ರ ಬರ್ಲಿ ಬಿದ್ರೆ ಬೀಳ್ ಅಂತಾರ ದೇವ್ರ ಬಾಯಿ ಮಾತಾಡ್ಸಾರ ಗೌಡ್ರ ಮಾತಾಡಿಲ್ಲ ಗೌಡ್ರ ಬಾಯಿಲೆ ನಾಯಕ ತಾಯಿ ಮಾತಾಡ್ಸಾರ ತಮ್ಮಣ್ಣ ಗೌಡ್ರ ವಿಜಯ್ ಕಟ್ తమ్మణిగోడు ఆర్స్బడు అడ్డ సత్ ఐతి ఇంటెలిజెన్స్ రిపోర్ట్ ఐతి తమ్మగౌడు ఆర్స్బర్తా నువ్వు యారు కిమాబేడి ನಿಮ್ಮ ಯಾರು ಗುರಿನ ಆಶೀರ್ವಾದ ಇದ್ದಿ ಸಾಮಾನ್ಯವಾದ ಪಕ್ಷ ಅಂದ್ರೆ ಯಾರು ನೀವೇ ಜನತೆಯ ಅವ್ರ ಪಕ್ಷ ಅವ್ರ ಪಕ್ಷ ಬಿಜೆಪಿ ಅಲ್ಲ ಕಾಂಗ್ರೆಸ್ ಅಲ್ಲ ರಾಷ್ಟ್ರವಾದಿ ಅಲ್ಲ ನಿಮ್ ಪಕ್ಷನ ಅವ್ ನಾಳೆ ಆರಿಸಿ ಬಂದ ಮೇಲೆ ನಿಮ್ ಊರಿಗೆ ಬರ್ತೀವಿ ನಿಮ್ಮ ಮಾತು ಕೇಳ್ತೀವಿ ಯಾರು ಮಂತ್ರಿ ಮಾಡ್ತಿರ್ತಾರ ಅವ್ರ ಪಾರ್ಟಿ ಕಳಿಸ್ತೀವಿ ಕಳ್ಸಂಗಿಲ್ಲ ಅಂದ್ರೆ ನೀವ್ ಸೇವಾ ಮಾಡ್ಬೋದು ಇಲ್ಲ ಇಲ್ಲ ಕಳಿಸ್ತೀವಿ ಯಾರು ಮಾತಿಲ್ಲ ಅದಕ್ಕೆ ನೀವೆಲ್ಲರೂ ಆಶೀರ್ವಾದ ಮಾಡ್ರಿ ನಿಮ್ ಮನೆ ಮಗದನ ಮನೆ ಅವ್ರ ತಾಯಿ ಸತ್ತಾಳೆ ನಿಮ್ಗೆ ಗೊತ್ತದ